ಎಲ್ಲರಿಗೂ ನಮಸ್ಕಾರ ರೀ. ಊಟಕ್ಕೆ ರೊಟ್ಟಿ ಇರ್ತೈತಿ, ಚಪಾತಿ ಇರ್ತೈತಿ, ದೋಸೆ ಇರ್ತೈತಿ. ಹಿಂಗೆ ರೊಟ್ಟಿ, ಚಪಾತಿ, ದೋಸೆ, ಪುರಿ ಜೊತೆ ಪಲ್ಯನೂ ಬೇಕು, ಚಟ್ನಿನೂ ಬೇಕು. ನಮ್ಮ ಉತ್ತರ ಕರ್ನಾಟಕದ ಒಂದು ವಿಶೇಷವಾದಂಥ ಖಾರ ಖಾರ ಚಟ್ನಿ ರೆಸಿಪಿನ ನಿಮ್ಗೆ ಇವತ್ತು ತೊಗೊಂಬರಕತ್ತಿದ್ದೀನಿ. ಈ ಖಾರದ ಚಟ್ನಿ ರೊಟ್ಟಿ, ಚಪಾತಿ, ದೋಸೆ, ಪೂರಿ ಎಲ್ಲದಕ್ಕೂ ಮಸ್ತ್ ಕಾಂಬಿನೇಷನ್ ಆಗುವಂಥದ್ದು ರೆಸಿಪಿ ಐತಿ. ಈ ರೆಸಿಪಿ ನೋಡೋಕ್ಕಿಂತ ಮೊದಲು ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಬರೋ ಬೆಲ್ ಗಂಟೆ ಹೊಡೆದ ವಿಡಿಯೋ ನೋಡಿರಿ. ಇದಕ್ಕೊಂದು ಇನ್ನೂರು ಗ್ರಾಮ್ ಆಗುವಷ್ಟು ನಾವು ಹಸಿ ಮೆಣಸಿನ್ಕಾಯಿ ತೊಗೊಂಡಿವಿ. ಹಸಿ ಮೆಣಸಿನ್ಕಾಯಿ ಖಾರ ಇದ್ರೆ ಭಾಳ ಚಲೋ. ಇದಕ್ಕೆ ಒಂದು ಕಪ್ ಆಗುವಷ್ಟು ಶೇಂಗಾಕಾಳು ತೊಗೊಂಡಿವ್ರಿ. ಆಮೇಲೆ ಕೊತ್ತಂಬರಿ ಸೊಪ್ಪು, ಕರಿಬೇವು, ಆಮೇಲೆ ಒಂದು ಎರಡು ಮೂರು ಬೆಳ್ಳುಳ್ಳಿ ಸುಲ ಸಿಪ್ಪೆ ಸುಲಿದಿಟ್ಕೊಂಡಿವಿ, ಒಂದು ಚಮಚೆ ಜೀರಿಗೆ ತೊಗೊಂಡಿವಿ. ಈಗ ತವೆ ಒಂದು ಕಾಯಕ್ಕಿಟ್ಟ ತವೆ ಕಾದ ನಂತರ ಅದಕ್ಕೆ ಶೇಂಗಾಕಾಳು ಹಾಕಿ ಬಣ್ಣ ಬದಲಾಗೋ ತನಕ, ಶೇಂಗಾಕಾಳು ಚಟಪಟ ಅಂದ ಅವು ಸಿಪ್ಪೆ ಬಿಡ್ಬೇಕು ನೋಡ್ರಿ, ಅಲ್ಲಿ ತನಕ ನಿಧಾನಕ್ಕೆ ಶೇಂಗಾಕಾಳು ಹುರ್ಕೊಂಬಿಡೋದ್ರಿ. ಈಗ ಶೇಂಗಾಕಾಳು ಹುರಿದವು ನಮ್ಮ ಒಂದು ಬಟ್ಲಕ್ಕೆ ಅದನ್ನು ಶಿಫ್ಟ್ ಮಾಡಕತ್ತಿದ್ದೀವಿ. ಈಗ ಮೆಣಸಿನ್ಕಾಯಿ ಇತ್ತಲ್ಲ, ಅದ ಕಾದ ತವೆ ಒಳಗೆ ನಾವು ಮೆಣಸಿನ್ಕಾಯಿ ಹಾಕಾಕತ್ತಿದ್ವಿ ನೋಡ್ರಿ. ಹಿಂಗೆ ಮೆಣಸಿನ್ಕಾಯಿ ಹಾಕಿ ಉದ್ದು ಉದ್ದಿರ್ತಾವೆ, ಅದಕ್ಕೆ ಸ್ವಲ್ಪ ಎಣ್ಣೆ ಅಂಟಂಗಿಲ್ಲ, ಅದ್ರ ಸಲುವಾಗಿ ತವೆ ಒಳಗನ ಮುರಿಯಾಕತ್ತಾರ ನೋಡ್ರಿ. ಹಿಂಗೆ ಮುರಿದ ನೀವು ಮೊದಲನೂ ಕಟ್ ಮಾಡಿ ಇಟ್ಕೋಬೋದು. ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ನಾವು ಅದನ್ನು ಕಣ್ಣು ಬೀಳೋ ತನಕ ಬಾಡಿಸ್ಕೊಳತ್ತವ್ರಿ. ಈಗ ಅದಕ್ಕೆ ಬೆಳ್ಳುಳ್ಳಿ ಹೆಸಳು, ಸಿಪ್ಪೆ ಸುಲಿದದ್ದು ಬೆಳ್ಳುಳ್ಳಿ ಇತ್ತಲ್ಲ, ಆ ಬೆಳ್ಳುಳ್ಳಿ ಹೆಸಳನ್ನು ಇದಕ್ಕೆ ನಾವು ಸೇರ್ಸಾಕತ್ತಿದ್ದೀವಿ. ಹಿಂಗೆ ಬೆಳ್ಳುಳ್ಳಿ ಹೆಸಳು ಸೇರಿಸಿ ಅದನ್ನು ಒಂದೊಂದು ಒಂದೊಂದು ಇಂಗ್ರೀಡಿಯೆಂಟ್ಸ ಇದಕ್ಕೆ ನಾವು ಸೇರಿಸ್ತಾ ಹೋಗ್ತೀವಿ. ಈಗ ಜೀರಿಗೆ ಹಾಕಿದೆ ನೋಡ್ರಿ. ಜೀರಿಗೆ ಆದ ಕೂಡಲೇ ಕರಿಬೇವಿನ ಸೊಪ್ಪು, ಕರಿಬೇವಿನ ಸೊಪ್ಪು ಆದ ಕೂಡಲೇ ಕೊತ್ತಂಬರಿ ಒಂದು ಹಾಕೋದು ಉಳ್ದೈತ್ರಿ ಅದಕ್ಕೆ. ಹಿಂಗೆ ಸ್ವಲ್ಪ ಸ್ವಲ್ಪ ಬಾಡಿಸ್ಕೋತ ಬಾಡಿಸ್ಕೋತ ನಾವು ಒಂದೊಂದು ಇಂಗ್ರೀಡಿಯೆಂಟ್ಸ ಸೇರಿಸ್ಕೊಂತ ಆ ಮೆಣಸಿನ್ಕಾಯಿ ಇತ್ತಲ್ಲ, ಮೆಣಸಿನ್ಕಾಯಿಗೆ ಕಣ್ಣು ಬೀಳೋ ತನಕ ಹುರ್ಕೊಂಬಿಡೋದ್ರಿ. ಸ್ವಲ್ಪ ಅಲ್ಲಲ್ಲೇ ಕಪ್ಪು ಚುಕ್ಕೆ ಬೀಳ್ತಾವ, ಅಲ್ಲಿ ತನಕ ಅದ್ರ ಫ್ಲೇವರ್ ಬರ್ತೈತ್ರಿ. ಈಗ ನೋಡ್ಬೋದು ನೀವು ಕರೆಕ್ಟಾಗಿ ಮೆಣಸಿನ್ಕಾಯಿ ಬೆಂದವು. ಈಗ ಒಂದು ಖಾರು ಕಲ್ಲು ಅಂದ್ರೆ ಕಲ್ಬತ್ತ, ಆ ಕಲ್ಬತ್ತ ತೊಗೊಂಡ ನಾವು ಅದ್ರೊಳಗೆ ಶೇಂಗಾ ಕಾಳು ಹುರಿದಿಟ್ಟಿದ್ವಲ್ಲ, ಆ ಹುರಿದದ್ದು ಶೇಂಗಾ ಕಾಳು ಇದಕ್ಕೆ ಸೇರಿಸಿ ಬಿಡೋದು ನೋಡ್ರಿ. ಸೇರಿಸಿ ಸಣ್ಣಗೆ ಜಜ್ಜುದ್ರಿ. ಹೆಂಗೆ ಜಜ್ಜುದಪ್ಪ ಅಂತಂದ್ರೆ ಅವಳು ಚೌಳ ಅಂತಾರೆ ನಮ್ಮಲ್ಲಿ. ಅವಳು ಚೌಳ ಅಂದ್ರೆ ಒಂದು ಶೇಂಗಾ ಕಾಳದೊಳಗೆ ಒಂದು ಏಳೆಂಟು ಪೀಸ್ ಆಗ್ಬೇಕ್ರು, ಭಾಳ ಪೌಡ್ರ್ ಮಾಡಂಗಿಲ್ಲ. ನೀವು ಮಿಕ್ಸಿ ಒಳಗನು ಸಣ್ಣ ಮಾಡ್ಕೋಬೋದು, ಆದ್ರೆ ಮಿಕ್ಸಿ ಒಳಗಿಂದ ಅಷ್ಟ ಸರಿಯಾದ ರುಚಿ ಬರೋದಿಲ್ಲ. ನಾವು ಕಲ್ಲಿನೊಳಗೆ ಕುಟ್ಟಿದ್ದು, ಕಲ್ಲಿನೊಳಗೆ ರುಬ್ಬಿದ್ದು ಆ ಥರದ ರುಚಿ ಎಕ್ಸ್ಟ್ರಾಡಿನರಿ ಇರ್ತೈತೆ ರೀ. ವಿಶೇಷವಾಗಿ ಕಲ್ಬತ್ತ ಆಮೇಲೆ ನಾವು ರುಬ್ಬು ಕಲ್ಲೊಳಗೆ ಏನು ಮಾಡ್ತೀವಲ್ಲ ಆ ಥರದ ರುಚಿ ಸ್ಪೆಷಲ್ ಇರ್ತೈತಿ. ಆ ಮೆಣಸಿನ್ಕಾಯಿ ಏನಿತ್ತಲ್ಲ ನಾವು ಹುರಿದಿಟ್ಟುಕೊಂಡಂಥದ್ದು ಅದನ್ನು ಈ ಕಲ್ಬತ್ತೊಳಗೆ ಜಜ್ಜಾಕತ್ತಿದ್ದೀವಿ ರೀ. ಹಿಂಗೆ ಜಜ್ಜಿದ ನಂತರ ನಾವು ಅದ ಕಾದ ತವೆ ಒಳಗೆ ಮತ್ತೆ ಅದನ್ನು ಸ್ವಲ್ಪ ಎಣ್ಣೆ ಹಾಕಿ ಅದನ್ನ ಹಿಂಗೆ ಕುಟ್ಟಾಣಿ ತೊಗೊಂಡ ಅಲ್ಲೇ ಸಣ್ಣ ಮತ್ತೆ ಅದನ್ನು ಮಿಕ್ಸ್ ಆಗುವಂಗೆ.
ಸ್ವಲ್ಪ ಕುಟ್ಟನಿಂದ ಜಜ್ಜಿದ್ದ ಇದನ್ನು ಚಮಚದಿಂದ ಮಿಕ್ಸ್ ಮಾಡ್ಕೊಂಬಿಡೋದ್ರಿ. ಹಿಂಗೆ ಮಿಕ್ಸ್ ಮಾಡಿದ ನಂತರ ಇದಕ್ಕೆ ಇನ್ನೂ ಸ್ವಲ್ಪ ಕೆಲಸ ಐತಿ. ನಾವು ಅದನ್ನು ಸ್ವಲ್ಪ ಅಲ್ಲೇ ಚಮಚದಿಂದ ಅಗಲು ಮಾಡೇವಿ. ಒಂದು ಚಮಚ ಆಗುವಷ್ಟು ಎಣ್ಣೆ ಹಾಕೀವ್ರಿ. ಹಿಂಗೆ ಎಣ್ಣೆ ಹಾಕಿ ನಾವು ತವೆ ಒಳಗನ ತಡಕ ಹೊಡ್ಯಾಕತ್ತಿದ್ವಿ ರೀ. ಈಗ ಕುಟ್ಟನಿಂದ ಮಿಕ್ಸ್ ಮಾಡೇವಿ, ಈಗ ಎಣ್ಣೆ ಹಾಕಿ ಅಲ್ಲೇ ತಡ್ಕ ಹೊಡೇವ್ರಿ. ಇದು ಹಿಂಗೆ ತಡ್ಕ ಹೊಡೆದ ನಾವೇನು ಅದನ್ನು ಕೊಟ್ಟಿಟ್ಟಿದ್ದವಲ್ಲ ಶೇಂಗಾ ಪುಡಿ, ಆ ಶೇಂಗಾ ಪುಡಿನ ಇದಕ್ಕೆ ಮಿಕ್ಸ್ ಮಾಡ್ಕೊಂಬಿಡೋದು ನೋಡ್ರಿ. ಈ ಹಸಿ ಖಾರ ಈ ಶೇಂಗಾ ಪುಡಿ ಹಿಂಗೆ ಮಿಕ್ಸ್ ಆತಂದ್ರೆ ಹಿಂಗೆ ರುಚಿ ಕೊಡ್ತೈತಲ್ಲ, ಭಾಳ ಅಂದ್ರೆ ಭಾಳ ಮಸ್ತ್ ರುಚಿ ಕೊಡ್ತೈತಿ. ನೀವು ಇದನ್ನು ರೊಟ್ಟಿ ಜೊತೆ, ಚಪಾತಿ ಜೊತೆ, ದೋಸೆ ಜೊತೆ, ಪೂರಿ ಜೊತೆ ಎಲ್ಲದಕ್ಕೂ ಮಸ್ತ್ ಕಾಂಬಿನೇಷನ್ ಆಕತ್ರಿ. ಈಗ ನಾವು ಒಂದು ಪಾತ್ರೆ ಒಳಗೆ ತೆಗೆದಿಟ್ಟುಕೊಂಡೀವಿ. ನೀವು ಇದನ್ನು ವಿಡಿಯೋ ನೋಡಿದ ಕೂಡಲೇ ಈ ರೆಸಿಪಿ ಮಾಡೋದ ಮರಿಬೇಡ್ರಿ. ಈ ವಿಡಿಯೋನ ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ಇದನ್ನು ಮೊಸರು ಜೊತೆ, ತುಪ್ಪದ ಜೊತೆ ತಿಂದ್ರೆ ಭಾಳ ಅಂದ್ರೆ ಭಾಳ ರುಚಿ ಇರ್ತೈತೆ ರೀ. ಹಸಿ ಖಾರ ಕರ್ದದ್ದ ಕರ್ದ ಹಸಿ ಖಾರದ ಶೇಂಗಾಕಾಳು ಚಟ್ನಿ. ನೀವು ಬರೀ ಶೇಂಗಾಕಾಳು ಚಟ್ನಿ ನೋಡ್ತೀರಿ, ಆದ್ರೆ ಹಸಿ ಖಾರ ಮತ್ತು ಶೇಂಗಾಕಾಳು ಮಿಕ್ಸ್ ಚಟ್ನಿ ಇದ ಫಸ್ಟ್ ಸಲ ನೋಡಾಕತ್ತಿದ್ದೀರಂತೆ ನಾ ತಿಳಿದೀನಿ. ಈ ಥರದ ರುಚಿ ತಿಂದು ನೋಡ್ಬೇಕ್ರಿ, ಅವಾಗನ ಗುರ್ತಾಕತ್ರಿ. ಭಾಳ ಅಂದ್ರೆ ಭಾಳ ಮಸ್ತ್ ಇರ್ತೈತಿ, ಅಷ್ಟ ರುಚಿಕಟ್ಟಾಗಿರ್ತೈತಿ, ಆರೋಗ್ಯಕ್ಕೂ ಒಳ್ಳೇದೈತ್ರಿ. ಈ ರುಚಿ ನೀವು ಒಂದು ಸಲ ನೋಡ್ರಿ ಅಂದ್ರೆ ಪ್ರತಿ ಸಲ ಇದ ಟೈಪ ಖಾರ ಮಾಡಿಸ್ಕೊಂಡು ಮಾಡಿಸ್ಕೊಂಡು ತಿಂತೀರಿ ನೀವು, ಅಷ್ಟು ಭಾರಿ ಐತಿ. ಈ ವಿಡಿಯೋನ ಇಲ್ಲಿ ತನಕ ಸ್ಕಿಪ್ ಮಾಡಲ್ದ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ತಪ್ಪದೇ ನೋಡ್ತಾ ಇರಿ Rajaruchi. ನಮಸ್ಕಾರ.